ಎಲ್ಲರೂ ನಮಸ್ಕಾರ. ಇವತ್ತು SSC GD ಮ್ಯಾಥ್ಸ್ನ ಸಮಾನುಪಾತ ಟಾಪಿಕ್, ಅನುಪಾತ ಸಮಾನುಪಾತ ಚಾಪ್ಟರ್ನ ಶುರು ಮಾಡಿದ್ವಿ. ಸೊ ಅದರಲ್ಲಿ ಇವತ್ತು ನಾವು ಪ್ರಪೋರ್ಷನ್ ಅಂದರೆ ಸಮಾನುಪಾತದ ಬಗ್ಗೆ ಡಿಸ್ಕಸ್ ಮಾಡೋಣ. ನಾನು ಈ ವಿಡಿಯೋದ ಮೂಲಕ SSC GD 2 ಅಂಕಗಳು ಪಕ್ಕ ಅಂತ ಇದೇ ಫಸ್ಟ್ ಟೈಮ್ ಹಾಕಿದ್ದೀನಿ. ಈ ರೀತಿ ಹಾಕೋಕ್ಕೆ ಕಾರಣ ಇಷ್ಟೇ, ಒಂದು ಸೆಕೆಂಡ್. ಈ ರೀತಿ ನಾನು ಫಸ್ಟ್ ಟೈಮ್ ಅಂದರೆ ಕ್ಲಿಕ್ ಬೈಟ್ ಥರ ಹಾಕಿದ್ದೀನಿ. ಕಾರಣ ಇಷ್ಟೇ, ಇದರಿಂದ ಖಂಡಿತ 2 ಮಾರ್ಕ್ಸ್ ಬಂದೇ ಬರುತ್ತೆ. ಸಿಕ್ಕಾಪಟ್ಟೆ ಈಜಿ ಟಾಪಿಕ್ ಇದು ಸಮಾನುಪಾತ. ಸೊ ಇದರಿಂದ ಲಾಸ್ಟ್ ಟೈಮ್ SSCಯಲ್ಲಿ ಭಾಳಷ್ಟು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಅದಕ್ಕಿಂತ ಮೊದಲು 2021ರಲ್ಲೂ ಕೇಳಿದ್ದಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ನೀವು ಕೊನೆ ತನಕ ಕರೆಕ್ಟಾಗಿ ನೋಡಿದ್ರೆ ಖಂಡಿತ ನಿಮಗೆ 2 ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ. ಮೂರೇ ಮೂರು ಕಾನ್ಸೆಪ್ಟ್ ಇದೆ. ಆ 3 ಕಾನ್ಸೆಪ್ಟಿಂದ ಪೂರ್ತಿ ಎಲ್ಲ ಕ್ವಶನ್ಸ್ಗಳನ್ನು ನೀವು ಬಿಡಿಸ್ಬೋದು. ಇದಾದ ನಂತರ ನೀವು ಬೇಕಾದರೆ ನಿಮ್ಮ ಮಾಕ್ ಟೆಸ್ಟಲ್ಲಿ ಅಟೆಂಡ್ ಮಾಡಿ ನೋಡಿ, ನಿಮಗೆ ಈ ವಿಡಿಯೋದ ಇಂಪಾರ್ಟೆನ್ಸ್ ಎಷ್ಟು ಅಂತ ಗೊತ್ತಾಗುತ್ತೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ಗೆ ಬಂದಿದ್ದೀರಾ, ನಿಮಗೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ the target 100 ಅಂತ SSC GD ಬಗ್ಗೆ 2024ರ ಬಗ್ಗೆ ಕನ್ನಡದಲ್ಲಿ ತುಂಬ ಒಳ್ಳೆಯ ಇನ್ಫಾರ್ಮೇಷನ್ನು ಫಾಸ್ಟಾಗಿ ಕರೆಕ್ಟಾಗಿ ಮತ್ತು SSC GDಗೆ ರೆಲೆವೆಂಟ್ ಆಗಿರೋ ಮಾಹಿತಿ ಅಷ್ಟನ್ನೇ ನಾವು ನೀಡ್ತಾ ಇದ್ದೀವಿ. ಸೊ ಅದರ ಜೊತೆ ಜೊತೆಗೇ ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ SSC in Kannada ಈ ಯೂಟ್ಯೂಬ್ ಚಾನಲಲ್ಲಿ ನಾವು ಈಗಾಗಲೇ ರೀಸನಿಂಗ್ ಕ್ಲಾಸಸ್ ಮುಗಿಸಿದ್ದೀವಿ. ಅದರ ಪ್ಲೇಲಿಸ್ಟು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ನೋಡಿ. ಸೊ ರೀಸನಿಂಗ್ ಕ್ಲಾಸಸ್ಸು ಎಲ್ಲ ಕೇಳಿ, ಅದಾದ ನಂತರ ಮ್ಯಾಥ್ಸ್ ಕ್ಲಾಸಸ್ಸು ನೀವು ನೋಡ್ತಾ ಹೋಗಿ ಅಂತ ಹೇಳ್ತಾ ಪರ್ಸೆಂಟೇಜ್ ಚಾಪ್ಟರ್ ಮುಗಿದಿದೆ. ಈಗ ಅನುಪಾತ ಸಮಾನುಪಾತ ಎರಡನೇ ವಿಡಿಯೋ ಇದು. ಸೊ ಈ ವಿಡಿಯೋ ಮೂಲಕ ನಿಮಗೆ ಏನದು ಒಂದು ಕ್ವಶನ್ ಪಕ್ಕಾ ಬಂದೇ ಬರುತ್ತೆ. ಸಮಾನುಪಾತದಿಂದ ಒಂದು ಕ್ವಶನ್ಸು, ಕೆಲವೊಂದು ಸಲ ಎರಡು ಕ್ವಶನ್ಸು ಸಮಾನುಪಾತದಿಂದನೇ ಕೇಳಿದ್ದಾರೆ. ಅನುಪಾತ ಸಮಾನುಪಾತ ಇದ್ರ ಪೂರ್ಣ ಚಾಪ್ಟರ್ ಹೆಸರು. ಸೊ ಸಮಾನುಪಾತ ಇವತ್ತು ನೋಡೋಣ. ಕೆಲವೊಂದು ಸಲ ಅನುಪಾತದಿಂದ ಯಾವುದೇ ಕ್ವಶನ್ ಕೇಳಿದ್ರೆ ಬರೀ ಸಮಾನುಪಾತದಿಂದನೇ ಎರಡು ಕ್ವಶನ್ಸ್ ಕೇಳಿದ್ದಾರೆ. ತಿಳಿತಾ? ಅನುಪಾತ ಸಮಾನುಪಾತದಿಂದ ಎರಡು ಕ್ವಶನ್ಸ್ ಕೇಳ್ತಾರೆ ಅಂತ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ದು ಫಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಎರಡು ಕ್ವಶನ್ಸ್ ಕೇಳ್ತಾರೆ ಅಂತ. ಒಂದು ಕ್ವಶನ್ ಅದು ಬೇಸಿಕ್ ಕಾನ್ಸೆಪ್ಟು ನಿನ್ನೆ ಹೇಳಿರೋದು. ಅದಾದ ನಂತರ ಇದೊಂದು ಕ್ವಶನ್. ಕೆಲವೊಂದು ಸಲ ಎರಡು ಇದರಿಂದನೇ ಕೇಳಿದ್ದಾರೆ. ಸೊ ಅದಕ್ಕೋಸ್ಕರ ಇದು ಕೆಲವೊಂದು ಸಲ 4 ಮಾರ್ಕ್ಸು ಬರುತ್ತೆ ಆರಾಮಾಗಿ. ಸೊ ಕಳ್ಕೊಳಕ್ಕೆ ಹೋಗಬೇಡಿ. ಸ್ಟಾರ್ಟ್ ಮಾಡೋಣ. ಸಮಾನುಪಾತ ಅಂದರೆ ಏನು ಅಂತ ನಾನು ನಿನ್ನೆ ಹೇಳಿದ್ದೆ ನಿಮಗೆ. ಈ ರೀತಿ ಎರಡು ರೇಷಿಯೋಗಳು ಪರಸ್ಪರ ಈಕ್ವಲ್ ಆಗಿದ್ದರೆ ಅವುಗಳನ್ನ ಸಮಾನುಪಾತ ಅಂತ ಕರೀತಾರೆ. ಏನಂತಂದರೆ ಎರಡು ರೇಷಿಯೋ A to B ಇದೆಯಲ್ಲ, ಅಂದರೆ ಇದನ್ನು ಈ ರೀತಿ ಬರಿಬೋದು. ಇವೆರಡು ಸೇಮ್ ಇರಬೇಕು. ಸೇಮ್ ಅಂದರೆ equal to sign C by D, ಅದನ್ನೇ ಇಲ್ಲಿ ಬರ್ತಿದ್ದೀನಿ ನಾನು. ಇದು ಒಂದು ಪ್ರಾಪರ್ಟಿ. ಸೊ ಇದರಿಂದ ನಾವು ಇದನ್ನು ಡಿರೈವ್ ಮಾಡ್ಬೋದು ಅಲ್ವಾ. ಸೊ ಈ ರೀತಿ ಎ ಬೈ ಬಿ ಇದ್ದಾಗ ಇಲ್ಲಿ ಕರೆಕ್ಟಾಗಿ ಬರೀತೀನಿ.
A by B equal to C by D, ಇವೆರಡು ಈಕ್ವಲ್ ಇದ್ದಾಗ ಇದರಿಂದ ನಾವು ಇಲ್ಲಿ ಎ ಇಲ್ಲೇ ಇಟ್ಕೊಂಡು ಡಿನ ಈ ಕಡೆಯಿಂದ ಇಲ್ಲಿ ತಂದು ಇದು ಬಿನ ಇಲ್ಲಿ ಒಯ್ದರೆ AD equal to BC ಅಂತ ಆಗುತ್ತಲ್ವ, ಇಲ್ಲಿದೆ ನೋಡಿ. So AD equal to BC. ಅದರ ಅರ್ಥ ಏನು ಅಂತಂದರೆ ಇಲ್ಲಿದೆ ನೋಡಿ, ಕೊನೆ ಎರಡು ಇಲ್ಲಿ ಈ ರೀತಿ ಸಮಾನುಪಾತ ಇದ್ದಾಗ ಇದು ಅಂತ್ಯದಲ್ಲಿರುವ ಎರಡು ಸಂಖ್ಯೆಗಳ ಗುಣಲಬ್ಧ ಇಲ್ಲಿ ನಡುವೆ ಇರುವ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ, ಸಮನಾಗಿ ಈಕ್ವಲ್ ಆಗಿರುತ್ತದೆ. ಅಂತಂದರೆ ಕೊನೆಯ ಎರಡು ಸಂಖ್ಯೆಗಳು ಯಾವುದು? AD equal to ನಡುವೆ ಇರುವುದು ಯಾವುದು? BC. So ಇವೆರಡು ಸೇಮ್ ಆಗಿರ್ತವೆ. ಸೊ ಇದರ ಅರ್ಥ ಇಷ್ಟೇ. ಸೊ ಸಮಾನುಪಾತದ್ದು ನಿಮಗೆ ತಿಳಿತು. ಈ ರೀತಿ ಈ ಎರಡು ರೇಷಿಯೋಗಳು ಸಮವಾಗಿದ್ದರೆ ಸೊ ಅವುಗಳನ್ನ ಸಮಾನುಪಾತ ಅಂತಾರೆ. ಸೊ ಅವುಗಳನ್ನ ಬಿಂಬಿಸೋದು ಹೇಗೆ? A is to B ಇಲ್ಲಿ ಸಮಾನುಪಾತ proportional to C is to D, ತಿಳಿತಾ? ಈ ರೀತಿ ಇದು ಸಮಾನುಪಾತ ಚಿಹ್ನೆ ನಿಮ್ಗೆ ಗೊತ್ತೇ ಇದೆ ಅನ್ಕೋತೀನಿ, ತಿಳಿತಾ? ಇವೆರಡು ಪಾಯಿಂಟು ಗೊತ್ತಿರಬೇಕು. ಎ ಬೈ ಬಿ ಇದರಿಂದಾನೇ ಇದು ಬಂದಿರೋದು. ಸೊ ಇದರಿಂದ ನಿಮಗೆ ಸಮಾನುಪಾತ ಏನು ಅನ್ನೋದು ಅರ್ಥ ಆಯಿತು ಅನ್ಕೋತೀನಿ. ಸೊ ಫಸ್ಟ್ ಕಾನ್ಸೆಪ್ಟ್ ನಿಮಗೆ ಕ್ವಶನಲ್ಲಿ ಡೈರೆಕ್ಟ್ ಕೇಳ್ತಾರೆ, fourth proportional of A B C ಅಂತ ಒಂದು ಮೂರು ಯಾವುದಾದ್ರೂ ಅಂಕಿ ಕೊಡ್ತಾರೆ. ಸೊ ಯಾವ ರೀತಿ ಕಂಡು ಹಿಡಿಬೋದು ಫೋರ್ತ್ ಪ್ರಪೋರ್ಷನಲ್ ಅಂದರೆ ಏನು ಅಂತ. ಫೋರ್ತ್ ಪ್ರಪೋರ್ಷನಲ್ ಅಂತಂದರೆ ಈ ರೀತಿ ಇದೆಯಲ್ಲ, ಈಗ ಎಕ್ಸ್ ಅನ್ನ ನಾವು ಫೋರ್ತ್ ಪ್ರಪೋರ್ಷನಲ್ ಅನ್ಕೊಳ್ಳೋಣ, ಅದ್ರ A is to B proportional to C is to X, ತಿಳಿತಾ? ಈ ರೀತಿ ಬರಿಬೇಕು. ಫೋರ್ತ್ ಪ್ರಪೋರ್ಷನಲ್ ಅಂತಂದರೆ ಇಲ್ಲಿ ಎಕ್ಸ್ ಇದೆಯಲ್ಲ, ಇದು ಫೋರ್ತ್ ಪ್ರಪೋರ್ಷನಲ್, ತಿಳಿತಾ? ಅದನ್ನು ಈ ರೀತಿ ಬರುತ್ತೆ. ನಿಮಗೆ ನಾನು ಡೈರೆಕ್ಟ್ ಫಾರ್ಮುಲಾ ಹೇಳಲ್ಲ, ಫಸ್ಟಿಗೆ ಕಾನ್ಸೆಪ್ಟ್ ಹೇಳ್ತೀನಿ. ಅದಾದ ನಂತರ ನಿಮಗೆ ನೀವಾಗೆ ಇದು ಫೋರ್ತ್ ಪ್ರಪೋರ್ಷನಲ್ ಅಂದರೆ ಏನು ಅಂತ ಗೊತ್ತಾದ್ಮೇಲೆ ನೀವಾಗೆ ಆನ್ಸರ್ನ ಬಿಡಿಸ್ಬೋದು ಅಥವಾ ನೀವಾಗೆ ಫಾರ್ಮುಲಾನ ಕಂಡು ಹಿಡ್ಕೋಬೋದು. ಈಗ ನಾನು ನಿಮ್ಗೆ ಹೇಳಿದೆ ಫೋರ್ತ್ ಪ್ರಪೋರ್ಷನಲ್ ಅಂದರೆ ಈ ರೀತಿ ಇದನ್ನು ಡಿಫೈನ್ ಮಾಡಿದ್ದಾರೆ. ಸೊ ಮ್ಯಾಥ್ಸ್ನು ಈ ರೀತಿ ಡಿಫೈನ್ ಮಾಡಿದ್ದಾರೆ. ಏನದು ಫೋರ್ತ್ ಪ್ರಪೋರ್ಷನಲ್ ಅಂದರೆ A is to B proportional to C is to X. ಈ ಎಕ್ಸ್ ಇದೆಯಲ್ಲ, ಇದೇ ಫೋರ್ತ್ ಪ್ರಪೋರ್ಷನಲ್. ಸೊ ಇಲ್ಲಿ ನಾನು ನಿಮಗೆ ಹೇಳಿದ್ದೆ, ಕೊನೆಯ ಎರಡು ಸಂಖ್ಯೆಗಳ ಗುಣಲಬ್ಧ ನಡುವಿನ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಸೊ BC. So ಹಾಗಾದರೆ ಎಕ್ಸ್ ಈಕ್ವಲ್ ಟು ಏನಾಯಿತು? BC by A, ತಿಳಿತಾ? ಸೊ ಇದು formula fourth proportional. So X equal to BC by A. ಹೇಗೆ ಬಂತು ಫಾರ್ಮುಲಾ ಅನ್ನೋದು ಗೊತ್ತಿರಬೇಕು ನಿಮಗೆ, ಅದಕ್ಕೋಸ್ಕರ ನಾನು ಹೇಳಿದೆ. ಡೆಫಿನಿಷನ್ನು ನಿಮಗೆ ಗೊತ್ತಿರಬೇಕು, ಫೋರ್ ಪ್ರಪೋರ್ಷನ್ ಅಂದರೆ ಏನು ಅಂತ ಗೊತ್ತಿರಬೇಕು. ಡೈರೆಕ್ಟಾಗಿ ಫಾರ್ಮುಲಾ ರಟ್ ಹೊಡೆದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಕಾನ್ಸೆಪ್ಟ್ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಅದಾದ ನಂತರ ಏನದು ನಿಮಗೆ ಫಾರ್ಮುಲಾ ಬಂದೇ ಬರುತ್ತೆ, ನೀವಾಗೇ ಫಾರ್ಮುಲಾನ ಕಂಡುಹಿಡಿಬೋದು, ತಿಳಿತಾ? So A is to B proportional to C is to X. So X ಇಲ್ಲಿ ಬರುತ್ತೆ. ಸೊ ಅದಕ್ಕೋಸ್ಕರ ಫೋರ್ತ್ ಪ್ರಪೋರ್ಷನಲ್ ಅಂದರೆ ಅದೇ, ಅದ್ರ ಡೆಫಿನೇಷನ್ ಅದೇ ರೀತಿ. ಇದು ಫೋರ್ತ್ ಪ್ರಪೋರ್ಷನಲ್, ಎಕ್ಸ್ ಅಂದರೆ ಫೋರ್ತ್ ಪ್ರಪೋರ್ಷನಲ್, ಇಲ್ಲಿ ಎಕ್ಸ್ ಎಲ್ಲಿರುತ್ತೆ ಅದು ಫೋರ್ತ್ ಪ್ರಪೋರ್ಷನಲ್, ತಿಳಿತಾ? ಇಲ್ಲಿ ಫೋರ್ತ್ ಇದರಲ್ಲಿ ಇಲ್ಲಿದೆಯಲ್ವ ಎಕ್ಸು, ಅದಕ್ಕೋಸ್ಕರ ಎಕ್ಸ್ is to ನಿಮ್ಗೆ ಹೇಳಿದ್ದೆ ನಾನು ನಿಮಗೆ ಇಲ್ಲಿ ಹೇಳಿದ್ದೆ ನಿಮಗೆ ಕೊನೆಯ ಎರಡು ಸಂಖ್ಯೆಗಳು ಇವೆರಡರ ಗುಣಲಬ್ಧ ನಡುವಿನ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಅಂತ. ಸೊ ಆ ನಿಟ್ಟಿನಲ್ಲಿ ಇದರದ್ದು ಫಾರ್ಮುಲಾ ಬಂತು X is to B C by A ಅಂತ, ಆಯ್ತಾ? A X is to B C, X is to B C by A. So ನಮಗೆ ಕಂಡುಹಿಡಿಯಬೇಕಾಗಿರೋದು ಫೋರ್ತ್ ಪ್ರಪೋರ್ಷನಲ್ ಅಲ್ವಾ? ಸೊ ಅದಕ್ಕಲ್ಲೇ X is to B C by A. ಇದು ಫಸ್ಟ್ ಕಾನ್ಸೆಪ್ಟ್. ಎರಡನೇ ಕಾನ್ಸೆಪ್ಟು ಸರಾಸರಿ ಸಮಾನುಪಾತ. ನಿಮಗೆ ಈ ಮೂರು ಹೇಳಿಬಿಟ್ಟು ನಾನು ಕ್ವಶನ್ಸ್ ಬಿಡಿಸ್ತೇನೆ, ನಿಮ್ಗೆ ಅವಾಗ ಅರ್ಥ ಆಗುತ್ತೆ, ತಿಳಿತಾ? ಈಗ ಅರ್ಥ ಆಗಲಿಲ್ಲ ಅಂತಂದ್ರೂ ನೋಡಿ, ಒಂದ್ಸಲ ಕ್ವಶನ್ಸ್ ಬಿಡಿಸಿದಾಗೂ ಅರ್ಥ ಆಗಲಿಲ್ಲ ಅಂದರೆ ವಾಪಸ್ ಬಂದು ಅರ್ಥ ಮಾಡ್ಕೊಳ್ಳಿ. ಇದನ್ನ ಸರಾಸರಿ ಸಮಾನುಪಾತವನ್ನು ಈ ರೀತಿ ಡಿಫೈನ್ ಮಾಡ್ತಾರೆ, ತಿಳಿತಾ? ಇಲ್ಲಿ ಎ ಮತ್ತು ಬಿ ಎರಡೇ ಸಂಖ್ಯೆಗಳು ಕೊಟ್ಟಿರ್ತಾರೆ, ಅದರ ಸಮಾನುಪಾತ ಈ ರೀತಿ ಕೊಟ್ಟಿರ್ತಾರೆ. ಇದು ಸರಿ ಸರಾಸರಿ ಸಮಾನುಪಾತ ಕೇಳಿರ್ತಾರೆ, ಅದನ್ನು ನೀವು ಈ ರೀತಿ ಬರಿಬೋದು, ಎಕ್ಸ್ ಎಕ್ಸ್ ಬಿ ಅಂತ, ತಿಳಿತಾ? ಇದರ ಡೆಫಿನೇಷನೇ ಅದು. ಸೊ ಡೆಫಿನೇಷನ್ ನಿಮ್ಗೆ ಗೊತ್ತಾದರೆ ಫಾರ್ಮುಲಾ ನೀವಾಗೆ ಕಂಡುಹಿಡಿಬೋದಲ್ವಾ? ಸರಾಸರಿ ಸಮಾನುಪಾತದ ಡೆಫಿನೇಷನ್ ಇದು, A is to X proportional to X is to B ಅಂತ. ಸೊ ಎ ಬಿ ನಿಮ್ಗೆ ಕೊಟ್ಟಿರ್ತಾರೆ, ಅವ್ರು ಎಕ್ಸ್ನ ಬೆಲೆ ಕಂಡುಹಿಡಿಯಕ್ಕೆ ಕೇಳಿರ್ತಾರೆ. ನಿಮ್ಗೆ ಗೊತ್ತೇ ಇದೆ, ನಡುವಿನ ಎರಡು ಸಂಖ್ಯೆಗಳ ಗುಣಾಕಾರ. ಸೊ ನಡುವಿನ ಎರಡು ಸಂಖ್ಯೆಗಳು X X X into X ಕೊನೆಯ ಎರಡು ಸಂಖ್ಯೆಗಳ ಗುಣಾಕಾರಕ್ಕೆ ಸಮಾನ ಇರುತ್ತದೆ ಅಂತಂದರೆ ಗುಣಲಬ್ಧಕ್ಕೆ, ಅಂದರೆ ಪ್ರಾಡಕ್ಟ್, ಎರಡರ ಪ್ರಾಡಕ್ಟು ಎರಡರ ಪ್ರಾಡಕ್ಟ್ಗೆ ಸಮ ಇರುತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಸೊ ಇದು ಎಕ್ಸ್ ಇಂಟು ಎಕ್ಸ್ ಏನಾಯಿತು, ಎಕ್ಸ್ ಸ್ಕ್ವಯರ್ ಆಯಿತು, ಇದು ಎ ಬಿ ಆಯಿತು. So X is equal to root A B. So ಸರಾಸರಿ ಫಾರ್ಮುಲಾನು ಸಿಕ್ತು ನಿಮಗೆ, X is equal to root A B. ಕೊಟ್ಟಿರೋ ಎರಡು ಸಂಖ್ಯೆಗಳ ಗುಣಾಕಾರ ಮಾಡಿ ಅವುಗಳ ಸ್ಕ್ವೇರ್ ರೂಟ್ ತಗೊಂಡ್ರೆ ಸರಾಸರಿ ಸಮಾನುಪಾತ ಬರುತ್ತೆ. ಇಲ್ಲಿ ಏನು ಮಾಡುತ್ತೆ, ಕೊಟ್ಟಿರೋ ಮೂರು ಸಂಖ್ಯೆಗಳಲ್ಲಿ ಕೊನೆಯ ಎರಡು ಬಿ ಸಿನ ಗುಣಾಕಾರ ಮಾಡಿ ಎ ಇಂದ ಅದನ್ನು ಭಾಗಿಸಿದ್ರೆ ನಿಮಗೆ ನಾಲ್ಕನೇ ಪ್ರಪೋರ್ಷನಲ್ ಅಂದರೆ ನಾಲ್ಕನೇ ಸಮಾನುಪಾತ ಸಿಗುತ್ತೆ. ಇದು ಸರಾಸರಿ ಸಮಾನುಪಾತ. ಕೊಟ್ಟಿರೋ ಎರಡು ಸಂಖ್ಯೆಗಳ ಗುಣಾಕಾರ ಮಾಡಿ ಅವುಗಳ ಸ್ಕ್ವೇರ್ ರೂಟ್ ತಗೊಂಡ್ರೆ ನಿಮಗೆ ಸರಾಸರಿ ಸಮಾನುಪಾತ ಸಿಗುತ್ತೆ. ಅದೇ ರೀತಿ ಥರ್ಡ್ ಪ್ರಪೋರ್ಷನಲ್, ಮೂರನೇ ಸಮಾನುಪಾತ, ನಿಮಗೆ ಅವ್ರಿಗೆ ಮತ್ತೆ ಎರಡು ಸಂಖ್ಯೆ ಕೊಟ್ಟಿರ್ತಾರೆ. ಥರ್ಡ್ ಪ್ರಪೋರ್ಷನಲ್ ಅಂತಂದರೆ ಇಲ್ಲಿ ಬಿ ಡಬಲ್ ರಿಪೀಟ್ ಆಗುತ್ತೆ. ಇದು ಏನದು, ಈ ಡೆಫಿನಿಷನ್ ನಿಮ್ಗೆ ಗೊತ್ತಿರಬೇಕು. ಥರ್ಡ್ ಪ್ರಪೋರ್ಷನಲ್ ಅಂದ್ರೆ ಏನು, ಸೆಕೆಂಡ್ ಪ್ರಪೋರ್ಷನಲ್ ಅಂದ್ರೆ ಏನು, ಫಸ್ಟ್ ಪ್ರಪೋರ್ಷನಲ್ ಅಂದ್ರೆ ಏನು, ಈ ಡೆಫಿನಿಷನ್ಸ್ಗಳು ನಿಮ್ಗೆ ಗೊತ್ತಿದ್ರೆ ನಿಮಗೆ ಫಾರ್ಮುಲಾ ಡೈರೆಕ್ಟಾಗಿ ಗೊತ್ತಿರುತ್ತೆ. ಇದು ಡೆಫಿನಿಷನ್ ಯಾಕೆ ಹೀಗಿದೆ ಅಂತಂದರೆ ಅದು ಡಿಫೈನೇ ಹಾಗೆ ಮಾಡಿದ್ದಾರೆ ಅವರು. ಮ್ಯಾಥ್ಸಲ್ಲಿ ಇದನ್ನು ಡಿಫೈನೇ ಹೀಗೆ ಮಾಡಿದ್ದಾರೆ, ಅದಕ್ಕೋಸ್ಕರ ಅವ್ರು ಏನು ಡೆಫಿನಿಷನ್ ಕೊಟ್ಟಿರ್ತಾರೆ ಅದನ್ನೇ ನೀವು ಫಾಲೋ ಮಾಡಬೇಕು. ಸೊ ಥರ್ಡ್ ಪ್ರಪೋರ್ಷನಲ್ಗೆ ಅವರು ಈ ರೀತಿ ಡೆಫಿನೇಷನ್ ಕೊಟ್ಟಿದ್ದಾರೆ, A is to B is to proportional to B is to X ಅಂತ. So X is the third proportional. ಈಗ ಮತ್ತೆ ನೀವು ಅದೇ ಇದನ್ನು ಯೂಸ್ ಮಾಡಿ ಕೊನೆಯ ಎರಡು ಸಂಖ್ಯೆಗಳ ಗುಣಲಬ್ಧ. So A into X equal to B into B. So X ಇಲ್ಲಿನೇ ಇಟ್ಟು B into B B square, ಇಲ್ಲಿ ಎ ಇದೆ, ಇಲ್ಲಿ ಎ ಇದೆ, ಈ ಕಡೆ ಬಂದರೆ ಅದು ಡಿವೈಡೆಡ್ ಬೈ ಆಗುತ್ತೆ. So X equal to B square by A, ಇದ್ರದ್ದು ಫಾರ್ಮುಲಾ ಆಯಿತು. ಸೊ ಈ ಮೂರು ಫಾರ್ಮುಲಾದಿಂದ ನಿಮಗೆ ಎರಡು ಮಾರ್ಕ್ಸು ಅಂದರೆ ಒಂದು ಕ್ವಶನ್ ಬಂದೇ ಬರುತ್ತೆ. ಮೂರಲ್ಲಿ ಯಾವುದಾದ್ರೂ ಒಂದು, ಕೆಲವೊಂದು ಸಲ ಎರಡೆರಡು ಕೂಡಿಸಿ ಒಂದು ಕೇಳ್ತಾರೆ. ಸೊ ಒಂದು ಎರಡು ರೇಷಿಯೋ ಕೊಟ್ಟು ಅದ್ರದ್ದು ಥರ್ಡ್ ಪ್ರಪೋರ್ಷನಲ್, ಇದ್ರದ್ದು ಫೋರ್ತ್ ಪ್ರಪೋರ್ಷನಲ್ ಕಂಡುಹಿಡಿ, ಮತ್ತು ಅವೆರಡರ ನಡುವಿನ ರೇಷಿಯೋ ಏನು ಅಂತ ಈ ರೀತಿ ಕೇಳ್ತಾ ಇರ್ತಾರೆ. ಸೊ ಈ ಮೂರು ಫಾರ್ಮುಲಾ ನೀವು ಕರೆಕ್ಟಾಗಿ ಕಲ್ತ್ಕೊಂಡ್ರೆ ನಿಮಗೆ 2 ಮಾರ್ಕ್ಸ್ ಪಕ್ಕ. ನಾನು ನಿಮ್ಗೆ ಕ್ವಶನ್ ಬಿಡಿಸುವಾಗ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬಾಕ್ಸಲ್ಲಿ ಹಾಕಿದ್ದೀನಲ್ಲ, X equal to B square A, ಇದು ಥರ್ಡ್ ಪ್ರಪೋರ್ಷನಲ್ಗೆ, ಇದು ಮೀನ್ ಪ್ರಪೋರ್ಷನ್ಗೆ X equal to root A B, ಇಲ್ಲಿ X equal to B C by A. ತಿಳಿತಾ? ಇದು ಮೂರು ಫಾರ್ಮುಲಾ. ಇಲ್ಲಿ ಇನ್ನೊಂದು ಸಲ ಬರ್ತಿದ್ದೀನಿ ನೋಡಿ, ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ. ಈ ಮೂರು ಫಾರ್ಮುಲಾ ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಅಥವಾ ಈ ಮೂರು ಫಾರ್ಮುಲಾ ನಿಮಗೆ ಕರೆಕ್ಟಾಗಿ ಬಂದರೆ ನೀವು 2 ಮಾರ್ಕ್ಸು ಆರಾಮಾಗಿ ಗಳಿಸ್ಬೋದು. ತಿಳಿತಾ? ಸೊ ನಾಲ್ಕನೇ ಸಮಾನುಪಾತ ಅಂದರೆ X equal to B C by A, ಸರಾಸರಿ ಸಮಾನುಪಾತ ಅಂದರೆ X equal to root A B, ಮೂರನೇ ಸಮಾನುಪಾತ ಅಂದರೆ X equal to B square by A. ತಿಳಿತಾ? ಸೊ ಅದ್ರ ಮೇಲೆ ಪ್ರೀವಿಯಸ್ ಇಯರ್ 2022 ಮತ್ತು 21ರಲ್ಲಿ ಕೇಳಿರುವ ಪ್ರಶ್ನೆಗಳನ್ನೇ ಹಾಕಿದ್ವಿ. ಕೆಲವರು ಬಂದು ನೀವು ಈಸಿ ಈಸಿ ಕ್ವಶನ್ಸು ಹಾಕ್ತಾ ಇದೀರ ಅಂತಲ್ಲ, ಕ್ವಶನ್ನು ಅವರು ಈಸಿಯಾಗಿ ಕೇಳಿದ್ರೆ ಈಸಿ ಇರೋ ಕ್ವಶನ್ಸೇ ಬಿಡಿಸ್ಬೇಕು. ಸುಮ್ಮನೆ ಡಿಫಿಕಲ್ಟ್ ಇರೋ ಕ್ವಶನ್ಸ್ ಬಿಡಿಸಿ ಎಕ್ಸಾಮಲ್ಲಿ ಬರದೇ ಇದ್ರೆ ಏನು ಉಪಯೋಗ? ಅವ್ರು ಈಸಿ ಕೇಳಿದ್ರು ಈಸಿ ಕ್ವಶನ್ಸು ನಿಮಗೆ ಮೊದಲು ಅದನ್ನು ಬಿಡಿಸಿ ಅದನ್ನು ಕಲೀರಿ. ಸೊ ಈಸಿ ದಾರಿಯನ್ನು ಮೊದಲು ಕ್ರಮಿಸಿ ಆಮೇಲೆ ಡಿಫಿಕಲ್ಟ್ ದಾರಿ ನೋಡುವಂತಾರೆ. ಸೊ ಅದಕ್ಕೋಸ್ಕರ ನಾನು 2022-21ರಲ್ಲಿ ಕೇಳಿರೋ ಪ್ರಶ್ನೆಗಳನ್ನೇ ಹಾಕಿದ್ದೀನಿ, ನಾನಾಗೆ ಫ್ರೇಮ್ ಮಾಡಿರೋ ಪ್ರಶ್ನೆಗಳೆಲ್ಲ. ಸೊ ಸ್ಟಾರ್ಟ್ ಮಾಡೋಣ. 7, 4 ಮತ್ತು find the proportional to 7, 4 and 7 ಅಂತ ಕೇಳಿದ್ದಾರೆ. 7, 4 ಮತ್ತು 7ಕ್ಕೆ ನಾಲ್ಕನೇ ಸಮಾನುಪಾತ ಹುಡುಕಿ ಅಂತ. ಸೊ ನಾಲ್ಕನೇ ಸಮಾನುಪಾತದ ಫಾರ್ಮುಲಾ ನಿಮ್ಗೆ ಹೇಳಿದ್ದೆ. ಇಲ್ಲಿ ನೋಡಿ, ನಾಲ್ಕನೇ ಸಮಾನುಪಾತದ ಫಾರ್ಮುಲಾ ಇದೆ, X equal to B C by A ಅಂತ. ಇಲ್ಲಿ ಎ ಯಾವುದು 7 ಅಲ್ವಾ, ಬಿ ಸಿ ಯಾವುದು 4 and 7. So ಇದನ್ನು ಬಿಡಿಸಿ ಇಲ್ಲಿ ಇಡಿ, ಬಿ ಸಿ ಯಾವುದು 4, 4 into 7 divide by A ಯಾವುದು 7. ಈ 7 ಈ 7 ಹೋಯಿತು, 4 ಉಳಿತು. ಸೊ ಆಪ್ಷನ್ ಸಿ ಇಲ್ಲಿ ಇದೆ ಆನ್ಸರ್ 4. ಎಷ್ಟು 10 ಸೆಕೆಂಡಲ್ಲಿ ಆನ್ಸರ್ ಕಂಡುಹಿಡಿಯಬಹುದು ನಿಮಗೆ ಆ ಫಾರ್ಮುಲಾ ಗೊತ್ತಿದ್ದರೆ. ಅಥವಾ ಇದನ್ನು ಫಾರ್ಮುಲಾ ಮೂಲಕ ಈ ರೀತಿ ಮಾಡಿದ್ರೆ ನಿಮಗೆ ಅಕಸ್ಮಾತ್ ಫಾರ್ಮುಲಾ ನೆನಪಾಗ್ತಾ ಇಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ, ನಾನು ನಿಮಗೆ ಫೋರ್ತ್ ಪ್ರೊಪೋರ್ಷನಲ್ ಅಂದರೆ ಏನು ಅಂತ ಹೇಳಿದ್ದೆ. 7:4 7:x ಅಂತ. ಇದು ಗೊತ್ತಿದೆಯಾ? ಸೊ ಇದು ಡೆಫಿನಿಷನ್ ನಾನು ನಿಮಗೆ ಬರೀ ಫಾರ್ಮುಲಾ ಅಷ್ಟೇ ಹೇಳಿಲ್ಲ, ಡೆಫಿನಿಷನ್ ಸಹಿತ ಹೇಳಿದ್ದೀನಿ ನೋಡಿ. ರೆಡ್ ಇದರಲ್ಲಿ ಇದೆಯಲ್ಲ, ಇದು ನಾಲ್ಕನೇ ಅನುಪಾತದ್ದು ಇದು. ಸೊ ಎಕ್ಸು ಲಾಸ್ಟಲ್ಲಿ ಬರುತ್ತೆ, ಎಕ್ಸು ಲಾಸ್ಟಲ್ಲಿ ಇಟ್ಟರೆ ನಿಮಗೆ ಇನ್ನೊಂದು ಕಾನ್ಸೆಪ್ಟ್ ಹೇಳಿದ್ದೆ ನಾನು ನಿಮಗೆ, ಕೊನೆಯ ಎರಡು ಸಂಖ್ಯೆಗಳ ಗುಣಲಬ್ಧ ನಡುವಿನ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ ಅಂತ. ಸೊ 7x is equal to ಇವೆರಡರದ್ದು ಗುಣಾಕಾರ, 7x is equal to ಇವೆರಡರದ್ದು ಗುಣಾಕಾರ 7 into 4. So x is equal to 7 into 4 divide by 7. ಈ 7 ಈ 7 ಆಯಿತು, is equal to 4. So formula ನಿಮಗೆ ನೆನಪಿದ್ರೆ ಅದರಿಂದ ಮಾಡಿ, ಡೆಫಿನಿಷನ್ ನೆನಪಿದ್ರೆ ಅದರಿಂದ ಮಾಡಿ. ಎರಡರಲ್ಲಿಯೂ ಫಾಸ್ಟಾಗಿ ಆನ್ಸರೇ ಬರುತ್ತೆ. ಸೊ ಅದಕ್ಕೋಸ್ಕರ ಆಪ್ಷನ್ ಸಿ. ಈಗ ಎರಡು ಕಡೆಯೂ 4 ಬಂದಿದೆ ನಿಮಗೆ ಇಲ್ಲಿ ನೋಡಿ, ತಿಳಿತಾ? Either formula or the definition, ಎರಡರಿಂದ ಒಂದು ಮಾಡಿ. ಡೆಫಿನಿಷನಿಂದನೇ ಫಾರ್ಮುಲಾ ಜನ್ರೇಟ್ ಆಗಿರೋದು, ಅದು ನಿಮ್ಗೆ ಗೊತ್ತಿರಬೇಕು. ಯಾವುದೇ ಫಾರ್ಮುಲಾನ ಬರೀ ರಟ್ ಹೊಡೆಯೋದು ಕಷ್ಟ, ಅದು ಯಾವ ರೀತಿ ಬಂದಿದೆ ಅನ್ನೋ ಕಾನ್ಸೆಪ್ಟ್ ನಿಮ್ಗೆ ಗೊತ್ತಾದರೆ ನೀವೇ ಫಾರ್ಮುಲಾನ ಕ್ರಿಯೇಟ್ ಮಾಡ್ಬೋದು, ತಿಳಿತಾ? ಸೊ ನೆಕ್ಸ್ಟ್ ಥರ್ಡ್ ಪ್ರಪೋರ್ಷನಲ್, ಇದನ್ನು ಮಾಡಿ. ನಾನು ನಿಮಗೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ ಬೇಕಾದರೆ, ಈಗ ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ ಅಥವಾ ಇದನ್ನು ನಿಮ್ಮ ಹಾಳೆಯಲ್ಲಿ ಬರೆದಿಟ್ಕೊಳ್ಳಿ, ತಿಳಿತಾ? ಇದನ್ನು ಹಾಳೆಯಲ್ಲಿ ಬರೆದಿಟ್ಕೊಳ್ಳಿ. ಯಾಕೆ ಬರೆದಿಟ್ಕೊಳ್ಳಿ ಅಂತಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಏನದು ಈ ನಾನು ಬಿಡಿಸೋ ಕ್ವಶನ್ಸಲ್ಲಿ ಕರೆಕ್ಟಾಗಿ ಅರ್ಥ ಆಗುತ್ತೆ ನಿಮಗೆ. ಒಂದ್ಸಲ ಅದನ್ನು ಹಾಳೆಯಲ್ಲಿ ಹಾಗೆ ನೋಡ್ತಾ ಇದ್ದರೆ ಅವಕ್ಕೆ ನಾವು ಬಿಡಿಸೋಕ್ಕಿಂತ ಮುಂಚೆನೇ ನೀವು ಬಿಡಿಸೋಕ್ಕೆ ಟ್ರೈ ಮಾಡ್ಬೋದು, ತಿಳಿತಾ? ಸೊ ಅದಕ್ಕೋಸ್ಕರ ಇಟ್ಕೊಳ್ಳಿ, ಬರ್ಕೊಂಡ್ರಿ ಅನ್ಕೋತೀನಿ ನಾನು. ಈ ಮೂರೇ ಮೂರೇ ಫಾರ್ಮುಲಾ ಇದೆ, ಇದು ಬಿಟ್ಟರೆ ಬೇರೆ ಏನಿಲ್ಲ. ಬೇಕಾದರೆ ಡೆಫಿನಿಷನ್ಸು ಬರ್ಕೊಂಡು ಇಟ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೆ ನಿಮಗೆ ನಿನ್ನೆ ಅಂತ. ಈ ಮೂರು ಇದರದ್ದು ನೋಟ್ಸ್ ಮಾಡ್ಕೊಳ್ಳಿ, ಅದಾದ ನಂತರ ಈ ಫಾರ್ಮುಲಾಸು ಬರ್ಕೊಂಡು ಇಟ್ಕೊಳ್ಳಿ. ಶುರು ಮಾಡೋಣ. ಮೂರನೇ question, third proportional. So formula ಏನಿದೆ ನೋಡಿ, ನೀವು ಬರ್ಕೊಂಡಿರೋ ಫಾರ್ಮುಲಲ್ಲಿ ಥರ್ಡ್ ಪ್ರಪೋರ್ಷನಲ್ನ ಯಾವ ರೀತಿ ಇದು ಮಾಡಬೇಕು ಅನ್ನೋದು. ಫಾರ್ಮುಲಾದಲ್ಲಿ ಏನಿದೆ, x is equal to root sorry b square by a ಅಲ್ವಾ? ಮೂರನೇ ಸಮಾನುಪಾತಕ್ಕೆ ಫಾರ್ಮುಲಾ ಇದಿದೆ. ನಿಮಗೆ ಇಲ್ಲಿ ಕನ್ಫರ್ಮ್ ಮಾಡಿ ತೋರಿಸ್ತೀನಿ ನಾನು, ಬರ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ನೀವು ಬರೀತಿದ್ದೀರಾ ಇಲ್ಲ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ x is equal to b square by a. So ಇಲ್ಲಿ ಬಿ ಯಾವುದು 0.12, ಎ ಯಾವುದು 0.1. ಸೊ ಇದನ್ನು ಇದರಲ್ಲಿ ಬಿಡಿಸ್ರಿ, 0.12 into 0.12 divided by 0.1.
ಸೊ ಇಲ್ಲಿ 1 ಪಾಯಿಂಟ್ ಇದೆ, ಇಲ್ಲಿ 1 ಪಾಯಿಂಟ್ ಹೋಯ್ತು. ಸೊ 1 ಇಲ್ಲಿ 12 ಇಂಟು 12 144 ಬಂತು ಫಸ್ಟ್ಗೆ. ಸೊ ಎಷ್ಟಿದೆ ಇಲ್ಲಿ 2 ಪಾಯಿಂಟ್ ಆದಮೇಲೆ ಇಲ್ಲಿ 2 4 ಪಾಯಿಂಟ್ ಆದಮೇಲೆ ಬರಬೇಕು 0.0144. ಇಲ್ಲಿ ಒಂದು ಪಾಯಿಂಟ್ ಇದೆ, ಸೊ ಈ 1 ಪಾಯಿಂಟ್ ಹೋಯ್ತು. ಸೊ ಏನು ಇಲ್ಲಿ 0.1 ಇದೆ ಅಲ್ವಾ, ಈ ಪಾಯಿಂಟು ಈ 0 ಹೋಗುತ್ತೆ. ಸೊ 0.144 ಆನ್ಸರ್ ಬರುತ್ತೆ. So option D is the correct answer. ಇದನ್ನೇ ನೀವು ಡೆಫಿನಿಷನ್ ಮೂಲಕನೂ ಮಾಡ್ಬೋದು. ಇದನ್ನು ಮಾಡಿದ್ರೆ ಇದನ್ನು ಬರ್ಕೊಳ್ಳಿ, ನಾನು ನಿಮಗೆ ಡೆಫಿನೇಷನಲ್ಲಿ ಅದನ್ನು ಹೇಳ್ತೀನಿ. ಒಂದ್ಸಲ ನಿಮಗೆ ಯಾವ್ದು ರೂಢಿ ಆಗುತ್ತೋ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬೋದು. ಮೂರೇ ಇರೋದು, ಡೆಫಿನೇಷನ್ ಆಗಲಿ ಫಾರ್ಮುಲಾ ಆಗಲಿ. ಡೆಫಿನೇಷನ್ ಗೊತ್ತಿದ್ರೆ ನೀವಾಗೆ ಫಾರ್ಮುಲಾನ ತೆಗಿಬೋದು. ಡೆಫಿನೇಷನ್ನು ನಾನು ನಿಮ್ಗೆ ಇಲ್ಲಿ ಹೇಳಿದೆ. ಥರ್ಡ್ ಪ್ರಪೋರ್ಷನಲ್ಗೆ A is to B is to A is to B proportional to B is to X, ಆಯಿತಾ? ಅದನ್ನು ಇಲ್ಲಿ ಬರೀರಿ, ನಿಮ್ಗೆ ಅದೇ ಫಾರ್ಮುಲಾ ಬರುತ್ತೆ. ಎ is to B ಅಂತಂದರೆ ಏನು? 0.1 to 0.2 is to 0.2 is to X. ನಾನು ನಿಮ್ಗೆ ಹೇಳಿದ್ದೆ ಕೊನೆಯ ಎರಡು ಸಂಖ್ಯೆಗಳ ಗುಣಲಬ್ಧ. ಸೊ 0.1 ಈಕ್ವಲ್ ಟು ಎರಡು ಸಂಖ್ಯೆಗಳ, ಇದು 12 ಇದೆ ಸಾರಿ, ಇಂಟು 0.12 ಇದೆ. ಸೊ ಇಲ್ಲಿ 0.1 ಇದೆ, ಅದನ್ನು ಇಲ್ಲಿ ಕೆಳಗಡೆ ತಂದರೆ ಇವು ಇದರ ಕೆಳಗಡೆ ಬರುತ್ತೆ. ಸೊ ಇದೇ ಫಾರ್ಮುಲಾನೇ ಇಲ್ಲಿ ಬಂತು. ಬಿ ಸ್ಕ್ವೇರನ್ನು ನಾವು ಬಿ ಇಂಟು ಬಿ ಅಂತಾನು ಬರಿಬೋದಲ್ವಾ, ಅದೇ ರೀತಿ ನಾನು ಬರ್ತಿದ್ದೀನಿ, ಸುಲಭ ಆಗಲಿ ಅಂತ, ಆಯಿತಾ? ಸೊ 12 ಇಂಟು 12 144. ಇಲ್ಲಿ 4 ಪಾಯಿಂಟ್ ಆದಮೇಲೆ ಇಲ್ಲೆರಡು ಇಲ್ಲೆರಡು ಇದೆ. ಸೊ ಪಾಯಿಂಟ್ ಆದಮೇಲೆ 4 ಬರಬೇಕು. ಸೊ ಇಲ್ಲಿ ಕೆಳಗಡೆ ಒಂದು ಪಾಯಿಂಟ್ ಇದೆ. ಸೊ ಇದು ಪಾಯಿಂಟ್ ತೆಗೆದ್ರೆ ಇಲ್ಲಿ 10 ಆಗುತ್ತೆ. ಸೊ 10 ಅಂದರೆ ಒಂದು ಪಾಯಿಂಟ್ ಹೋಗುತ್ತೆ, ಪಾಯಿಂಟ್ ಹೋದರೆ 0.144 ಆನ್ಸರ್ ಬರುತ್ತೆ. So option D is the correct answer, ಆಯಿತಾ? ಈಗ ಮತ್ತೆ ಫೋರ್ತ್ ಪ್ರಪೋರ್ಷನಲ್. ಫೋರ್ತ್ ಪ್ರಪೋರ್ಷನಲ್ ನಾನು ಹೇಳಿದ್ದೆ 6:9 to 18 is to X. So 6x is equal to 9 into 18, x is equal to 9 into 18 by 6. 6 ಒಂದಲೇ 6 ಮೂರಲೆ 3 ಒಂಬತ್ತಲೆ 27. So option D is the correct answer. Formula ಏನಿದೆ ಇದಕ್ಕೆ ಫೋರ್ತ್ ಪ್ರಪೋರ್ಷನಲ್ಗೆ x is equal to B C by A ಅಲ್ವಾ. ಬಿ ಸಿ ಏನಿದೆ 9 ಇಂಟು 18 ಇದೆ. ಸೊ ಅವ್ರು ಯಾವ ಕ್ರಮದಲ್ಲಿ ಕೊಟ್ಟಿರ್ತಾರಲ್ಲ ಅದೇ ಇರುತ್ತೆ, ಎ ಬಿ ಸಿ ಈ ರೀತಿಯೇ ಇರುತ್ತೆ. ಸೊ ಬಿ ಸಿ ಎ ಏನಿದೆ 6 ಇದೆ, 6 ಒಂದಲೇ 6 ಮೂರಲೆ 9 ಮೂರಲೆ 27. ಸೊ 27. ಫಾಸ್ಟಾಗಿ ಮಾಡ್ಬೋದಲ್ವಾ. ಸೊ ಇದನ್ನು ಕಂಡುಹಿಡೀರಿ. ಫೋರ್ತ್ ಪ್ರಪೋರ್ಷನಲ್ 6 is to ಇದು 6 10 12 ಫಾರ್ಮುಲಾ ನಿಮ್ಗೆ ಗೊತ್ತಿದ್ರೆ ಎ ಇದು ಬಿ ಇದು C. So B into C divided by A. 6 ಒಂದಲೇ 6 ಎರಡಲೇ 10 ಎರಡಲೇ 20. ಎಷ್ಟು ನಿಮಿಷ ಬೇಕ್ರಿ? 5 ಸೆಕೆಂಡ್ ಸಾಕಾ ಆನ್ಸರ್ ಕಂಡು ಹಿಡಿಯೋಕ್ಕೆ? ಸೊ ಅದಕ್ಕೋಸ್ಕರ ಹೇಳಿದೆ ಇದು ಈಸಿ 2 ಮಾರ್ಕ್ಸು, ಇದು ಕೇಳೇ ಕೇಳ್ತಾರೆ ಖಂಡಿತ. ಲಾಸ್ಟ್ ಟೈಮ್ ಎಲ್ಲ ಶಿಫ್ಟಲ್ಲಿ ಇದನ್ನು ಕೇಳಿದರು, ಆಯಿತಾ? ಸೊ 10 ಎರಡಲೇ 20, ಆಯಿತಾ? ಸೊ ಈ ಮೂರು ಕ್ವಶನ್ಸ್ ನೋಡಿ ನಿಮಗೆ ಇದನ್ನು ಇನ್ನು ಮುಂದೆ ನಾನು ಫಾಸ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ಇದು ಫಾರ್ಮುಲಾ ಬೇಸ್ಡ್ ಮಾಡಿದ್ರೆ, ಇಲ್ಲ ನಮ್ಮ ಸರ್ ಡೆಫಿನಿಷನ್ ಬೇಸ್ಡ್ ಅಂದರೆ ಸೊ 12 ಇಲ್ಲಿ ಎಕ್ಸ್ ಬರುತ್ತೆ, ನಿಮ್ಗೆ ಗೊತ್ತಿದೆ 6x = 10 into 12, ಯಾಕಂದರೆ ನಡುವಿನ ಎರಡು ಗುಣಾಕಾರ ಮಾಡಬೇಕು. X = 10 into 12 divide by 6, 6 ಒಂದಲೇ 6 ಎರಡಲೇ 10 ಎರಡಲೇ 20. ತಿಳಿತಾ? ಫಾಸ್ಟಾಗಿ ಮಾಡೋದು ಹೇಗೆ ಅಂತ ಗೊತ್ತಾಯ್ತು. Find the third proportional. Third proportional ನಾನು ಹೇಳಿದ್ದೆ ಇದು ಇದ್ರ ಮೂಲಕ ಮಾಡೋದಾದರೆ, ಸಾರಿ ಯಾವುದು ಏನದು ಡೆಫಿನೇಷನ್ ಮೂಲಕ ಮಾಡೋದಾದರೆ ಈ ರೀತಿ ಮಾಡಬೇಕು. ಸೊ ಇವೆರಡರ 5x = 11 into 11, x = 11 into 11 divide by 5. 11 into 11 ಅಂದರೆ 121, 11 ಇಂಟು 11 ಸ್ಕ್ವೇರ್ ಅಂದರೆ 121 ಡಿವೈಡ್ ಬೈ 5. 5 ಒಂದಲೇ 5 ಎರಡಲೇ 10, ಕೈಲ 1 ಇದು 2 2 ಉಳಿತು, 21 ಆಯಿತು, 5 4 20, 24.2. So option C is the correct answer. ಇದು ಡೆಫಿನಿಷನ್ ಮೂಲಕ ಮಾಡಿದ್ರಿ. ನಿಮಗೆ ಫಾರ್ಮುಲಾ ಗೊತ್ತಿದೆ, x = b square by a ಅಂತ. ಸೊ ಬಿ ಸ್ಕ್ವೇರ್ 11, 11 ಸ್ಕ್ವೇರ್, ಇದು ಎ ಇದು b, 11 square divided by 5, 11 square 121 divide by 5. ಮತ್ತೆ ಇದೇ ಥರ ಬಂತು ನೋಡಿ, ಇದು ಬಿಡಿಸಿದ್ರೆ 24 ಇಂಟು 2 ಬರುತ್ತೆ. ಆಪ್ಷನ್ ಟಿಕ್ ಮಾಡ್ಬೋದು. ಫಾರ್ಮುಲಾಯಿಂದನೂ ಮಾಡಿ, ಇಲ್ಲ ಡೆಫಿನೇಷನ್ ಇಲ್ಲ ಮಾಡಿ. ಹಾಂ, ಮೀನ್ ಪ್ರಪೋರ್ಷನಲ್, ಇದ್ರ ಡೆಫಿನೇಷನ್ ಏನು ಹೇಳಿದೆ ನಾನು ನಿಮಗೆ? ಇದ್ರ ಫಾರ್ಮುಲಾ ಏನು ಗೊತ್ತಾ ನಿಮಗೆ? X = root a b ಅಂತ ಹೇಳಿದೆ. ಇದ್ರದ್ದು 500x, ಇಲ್ಲಿ ಮತ್ತೆ ಎಕ್ಸ್, ಇದು ಏನದು ಎಕ್ಸ್, ಇದು 8000 ಅಂತ ಇದೆ. ಇದರದ್ದು ಡೆಫಿನೇಷನ್ ಇದು ಏನದು? A is to x, x is to b, ಇದ್ರ definition. So a b x square is equal to 500 into 8000. So 5 5 into 8 40, 00 ಎಷ್ಟು, ಇಲ್ಲಿ 3, ಇಲ್ಲಿ 2, ಇಲ್ಲಿ 3, ಇಲ್ಲಿ 2, 8 5 40. ಸೊ 5 0 ಬರೆದ್ರಿ. ಸೊ ಎಕ್ಸ್ ಸ್ಕ್ವೇರ್ ಇದು ಎಕ್ಸ್ ಅಂದರೆ ರೂಟ್ 40,000, 6 0 ಇದೆ. ಸೊ 4 ಅಂದರೆ 4ರ ರೂಟು 2, ಇಲ್ಲಿ 6 ಇದ್ದ ಬದಲು 3 0 ಬರುತ್ತೆ. ರೂಟ್ ಇದ್ದಾಗ ಅಲ್ಲಿ 2 ಎಷ್ಟು ಸೊನ್ನೆ ಇರುತ್ತೆ ಅದರ ಅರ್ಧ ಸೊನ್ನೆಗಳು ಇಲ್ಲಿ ಬರ್ತವೆ. ಸೊ 2000 ಬಂತು, ಆಪ್ಷನಲ್ಲಿ ಇದೆ. ಸೊ 2000 ಇದು ಡೆಫಿನಿಷನ್ ಮೂಲಕ ಮಾಡಿದ್ರಿ. ಫಾರ್ಮುಲಾ ಏನು? Root x equal to root a b ಅಂತ ಇದೆ. ಸೊ ರೂಟ್ 500 ಇಂಟು 8000 ಮಾಡಿದ್ರೆ ಇದೇ ಸ್ಟೆಪ್ ಬಂತು. ಸೊ ಅದೇ 44, ಇದು 40, ಅದ್ರ ಮುಂದೆ ಮತ್ತೆ 6 0 ಬರುತ್ತೆ. 4ರ ಮುಂದೆ 6 0, 4ರದ್ದು ರೂಟ್ 2, 6 0 ಬದಲು 3 0 ಬರುತ್ತೆ. ಸೊ 2000 ಆಯಿತಾ? ಫಾರ್ಮುಲಾ ಮೇಲೆ ಹೇಗೆ ಮಾಡೋದು, ಇದ್ರ ಮೇಲೆ ಹೇಗೆ ಮಾಡೋದು ಗೊತ್ತಾಯಿತು ಅಂತ ಅನ್ಕೋತೀನಿ. ಹಾಂ, ಇದರದ್ದು ಕಂಡಿಡಿ. ಕೆಲವೊಂದು ಸಲ ಈ ರೀತಿನೂ ಕೇಳ್ತಾರೆ, ತಿಳಿತಾ? ನಾನು ನಿಮ್ಗೆ ಹೇಳಿದ್ದೆ, ಇಲ್ಲಿ ಎ ಬದಲು ಎಕ್ಸ್ ವೈ ವೈ ಕೊಟ್ಟಿದ್ದಾರೆ, ಬಿಗೆ ವೈ ಬೈ ಜೆಡ್ ಕೊಟ್ಟಿದ್ದಾರೆ. ಮೀನ್ ಪ್ರಪೋರ್ಷನ್ ನಿಮಗೆ ಇಲ್ಲಿ ಇಂಗ್ಲೀಷಲ್ಲಿ ಮೀನ್ ಪ್ರಪೋರ್ಷನ್ ಅಂದರೆ ಸರಾಸರಿ ನಿಮಗೆ ಗೊತ್ತಿರಬೇಕು. ಇದು ಸರಾಸರಿ ಸಮಾನುಪಾತ, ಇದನ್ನು ಸರಾಸರಿ ಸಮಾನುಪಾತ, ಇದು ಮೂರನೇ ಸಮಾನುಪಾತ. ನಾನು ಕನ್ನಡದಲ್ಲಿ ಕೊಟ್ಟಿಲ್ಲ, ನೀವು ಅರ್ಥ ಮಾಡ್ಕೋತೀರಿ ಅನ್ಕೋತೀನಿ. ಸೊ ಇಲ್ಲಿ ಎಕ್ಸ್ ಸರಾಸರಿ ಸಮಾನುಪಾತ ಫಾರ್ಮುಲಾ ಏನು? X is equal to root into A B ಅಲ್ವಾ? ಸೊ ಎಕ್ಸ್ is equal to ಇಲ್ಲಿ ಎ ಇದೆ, ಎಕ್ಸ್ ಡಿವೈಡ್ ಬೈ ವೈ ಇದೆ, into Y divide by Z ಇದೆ, ಅದಕ್ಕೆ ರೂಟ್ ಇದೆ. ಇ ವೈ ಇ ವೈ ಹೋಯ್ತು. ಸೊ ಏನದು? ರೂಟ್ ಎಕ್ಸ್ ಬೈ ಜೆಡ್ ಅಲ್ವಾ? ಆಪ್ಷನ್ 2 ಅಲ್ಲಿದೆ option. So x equal to root x by z, correct answer ಇದಕ್ಕೆ. ತಿಳಿತಾ? ಇದು ಫಾರ್ಮುಲಾ ಮೂಲಕ ಮಾಡಿದ್ರಿ ನೀವು, ತಿಳಿತಾ? ಫಾರ್ಮುಲಾ ಮೂಲಕ, ಇಲ್ಲ ಅಂದರೆ ನಿಮಗೆ ಡೆಫಿನಿಷನ್ ಮೂಲಕ ಮಾಡೋದನ್ನ ಹೇಳ್ಕೊಡ್ತೀನಿ. ನಿಮಗೆ ಫಾರ್ಮುಲಾ ಇದು ಗೊತ್ತಿದೆ ಅಂತ ಅನ್ಕೋತೀನಿ ಅಲ್ವಾ? ಇದು ಗೊತ್ತಿದೆ ಅಲ್ವಾ ನಿಮಗೆ, x equal to root A B ಅಂತ ಮೀನ್ ಪ್ರಪೋರ್ಷನಲ್ದು. ಸೊ ಅದಕ್ಕೋಸ್ಕರ ಮೂರು ಬೈಪಟ್ ಮಾಡಿ ಅಂತ ನಾನು ಹೇಳಿದೆ. ಇನ್ನು ಡೆಫಿನಿಷನ್ ಏನಿದೆ ಮೀನ್ ಪ್ರಪೋರ್ಷನ್ಗೆ? X Y is to X, ಇದು ಇ ಎಕ್ಸ್ ಬೇರೆ ಇ ಎಕ್ಸ್ ಬೇರೆ, ಗೊತ್ತಿರಲಿ ನಿಮಗೆ. ಇದನ್ನು ಬೇಕಾದರೆ ಈಗ ಎ ಅಂತ ಅಂದ್ಕೊಳ್ಳಿ, ಅದನ್ನು ನಾವು ವೇರಿಯೇಬಲ್ ಅಲ್ವಾ, ಅದನ್ನು ಯಾವುದು ಸಂಖ್ಯೆಯಿಂದನೂ ಬೇಕಾದರೆ ಡಿನೋಟ್ ಮಾಡ್ಬೋದು. ಇದನ್ನು ಎ ಅಂದ್ಕೊಳ್ಳಿ. ಸರಿ, ಇಲ್ಲಿ ಎ, ಇಲ್ಲಿ divide by Y by Z. So ಇವೆರಡು ಸಂಖ್ಯೆಗಳ ಗುಣಲಬ್ಧ ಈ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ. So A square is equal to X by Y into Y by Z. ಸ್ಕ್ವೇರ್ನ ತೆಗೆದ್ರೆ ಇಲ್ಲಿ ರೂಟ್ ಬರುತ್ತೆ. ಸೊ ಈ ವೈ ಈ ವೈ ಆಯಿತು. So root X by Z. So root X by Z option 2 ಅಲ್ಲಿ ಇದನ್ನು ಟಿಕ್ ಮಾಡ್ಬೋದು. ಸೊ ಅವ್ರು ಇಲ್ಲಿ ಎ ಬಿ ಜಾಗದಲ್ಲಿ A B X by Y ಮತ್ತು ಕೆಲವೊಂದು ಸಲ ಎಕ್ಸ್ ಸ್ಕ್ವೇರ್ ಈ ರೀತಿ ಏನಾದರೂ ಕೊಟ್ಟರೆ ನೀವು ಫಾರ್ಮುಲಾ ಮೂಲಕ ಆದರೂ ಮಾಡಿ, ಡೆಫಿನೇಷನ್ ಮೂಲಕ ಆದರೂ ಮಾಡಿ ಆನ್ಸರ್ ಬರುತ್ತೆ. ಸೊ ಯಾವುದು ನಿಮಗೆ ಫಿಸಿಬಲ್ ಇದೆ ಇದನ್ನು ಮಾಡಿ ನೋಡಿ, 5 ಸೆಕೆಂಡಲ್ಲಿ ಮಾಡಿ ನೋಡೋಣ. ಮಾಡಿ ಕಮೆಂಟಲ್ಲಿ ಆನ್ಸರ್ ತಿಳಿಸಿ.
ನಾನು ಮಾಡಲ ಈಗ ಏನು ಮಾಡಬೇಕು? ಫೋರ್ತ್ ಪ್ರಪೋರ್ಷನಲ್ ಇದ್ದರೆ B into C divide by 16 into 20 divide by A. 10 ಒಂದಲೇ 10 ಎರಡಲೇ 16 ಎರಡಲೇ 32. Option C the correct. ಆಯಿತಾ? ಇದು ಫಾರ್ಮುಲಾ ಮೂಲಕ ಮಾಡಿದ್ರಿ. ಫಾರ್ಮುಲಾ ಏನಿದೆ? X equal to B C by A ಇದೆ. ಸೊ ಇಲ್ಲಿ ಎ ಇದು, ಬಿ ಇದು, ಸಿ ಇದು. ಕಂಪಲ್ಸರಿ ಎ ಬಿ ಸಿ ಈ ರೀತಿಯೇ ಬರುತ್ತೆ. ನೀವು ಬೇರೆ ಯಾವುದಕ್ಕಾದ್ರೂ ಎ ಬಿ ಸಿ ಅನ್ನೋದಿಲ್ಲ, ಅದು ಕ್ರಮವಾಗಿಯೇ ಬರೆದಿರ್ತಾರೆ, ನೀವು ಕ್ರಮವಾಗಿಯೇ ತಗೋಬೇಕು. ಅದಾದ ನಂತರ ಡೆಫಿನೇಷನ್ ಮೂಲಕ ಮಾಡೋದಾದರೆ, so 10x equal to 16 20. ಇಲ್ಲಿ 10 ಎಕ್ಸ್, ಇಲ್ಲಿ ಎಕ್ಸ್ ಇದೆ, ಸೊ ಇಲ್ಲಿ 10 ಕೆಳಗಡೆ ಬರುತ್ತೆ. ಸೊ 10 ಒಂದಲೇ 10 ಎರಡಲೇ 16 ಎರಡಲೇ 32. ಆಯಿತಾ? ಸೊ ಈ ರೀತಿ ಮಾಡ್ಬೋದು. ಒಂಬತ್ತನೇ question, mean proportion. Mean proportion formula ಏನು? X equal to root A B. So root 121 ಅಂತಂದರೆ 11, 13 ಅಂತಂದರೆ 13, 11 ಮೂರಲೆ 33, 11 ಒಂದಲೇ 11, 3 14, 1 4 3. So option 1 is the correct answer. ಇದು ಫಾರ್ಮುಲಾ ಮೇಲೆ ನೀವು ಬೇಕಾದರೆ ಡೆಫಿನಿಷನ್ ಮೇಲೆ ಮಾಡಿದ್ರೆ ಏನು ಆನ್ಸರ್ ಬರುತ್ತೆ. Third proportional of A square B is and 3AB ಅಂತ ಇದೆ, ಇದನ್ನು ಮಾಡಿ. ಥರ್ಡ್ ಪ್ರಪೋರ್ಷನಲ್ ಫಾರ್ಮುಲಾ ಏನು? X equal to B square by A ಅಂತ ಅಲ್ವಾ? ಸೊ ಇದು ಬಿ, ಇದು ಎ. ಬಿ ಜಾಗದಲ್ಲಿ 3AB whole square divide by A square B ಅಲ್ವಾ? 3 ಇದ್ದಿದ್ದೇನಾಯಿತು? ಇದು ನೆಕ್ಸ್ಟ್ ಸ್ಟೆಪ್ಪು. ಇದನ್ನು ನೆಕ್ಸ್ಟ್ ಸ್ಟೆಪ್ ಇಲ್ಲಿ ನಿಮಗೆ ಬೇರೆ ಕಲರಿಂದ ಬಿಡಿಸ್ತೀನಿ. 3 ಸ್ಕ್ವೇರ್ ಏನಾಯಿತು? 9. 3 ಸ್ಕ್ವೇರ್ 9 ಅಲ್ವಾ? ಎ ಸ್ಕ್ವೇರ್ ಬಿ ಸ್ಕ್ವೇರ್ ಆಯಿತು. ಕೆಳಗಡೆ ಎ ಸ್ಕ್ವೇರ್ ಬಿ ಅಂತ ಇದೆ. ಎ ಸ್ಕ್ವೇರ್ ಎ ಸ್ಕ್ವೇರ್ ಹೋಯಿತು, ಇದು ಬಿ ಮತ್ತು ಇದು ಸ್ಕ್ವೇರ್ ಹೋಯಿತು. ಸೊ 9 ಬಿ ಉಳಿತು. ಸೊ 9 ಬಿ ಎಲ್ಲಿದೆ? ಇಲ್ಲಿದೆ. Option C is the correct answer. ತಿಳಿತಾ? ನೀವು ಫಾರ್ಮುಲಾದಲ್ಲಿ ಅದು ಕೊಟ್ಟಿರೋ ಸಂಖ್ಯೆಗಳನ್ನ ಅಥವಾ ಹೌದು ಈ ಬೇರೆ ಸಂಖ್ಯೆಗಳು ಬಿಟ್ಟು ಈ ರೀತಿ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ರೆ ಅವುಗಳನ್ನ ಹಾಕಿದ್ರೂ ಆನ್ಸರ್ ಬರುತ್ತೆ. ಆ ರೀತಿ ಕಂಡುಹಿಡಿಯಿರಿ. ಆಯಿತಾ? ಸೊ ಈ ಮೂರು ಇದಾದ ನಂತರ ಸಾಕಷ್ಟು ಕ್ವಶನ್ಸ್ಗಳು ಇದರಲ್ಲಿ ಬಂದಿದೆ, ಅವುಗಳನ್ನ ನೀವು ಪ್ರಾಕ್ಟೀಸ್ ಮಾಡಿ. ಈಗ ಈ ಮೂರು ಟೈಪು ಹೋಮ್ವರ್ಕ್ ಕ್ವಶನ್ಸ್ ಕೊಟ್ಟಿದ್ದೀನಿ ನಾನು, ಇವುಗಳನ್ನ ಬಿಡಿಸಿ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ತಿಳಿಸಿ. ನಿಮಗೆ ಈ ಪ್ರಪೋರ್ಷನಲ್ ಅರ್ಥ ಆಗಿದ್ದರೆ ಅರ್ಥ ಆಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಇದರಿಂದ 2 ಮಾರ್ಕ್ಸ್ ಬಂದೇ ಬರುತ್ತೆ. ಯಾರಿಗಾದರೂ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ನಾನು ಬೇಕಾದರೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಪ್ರಪೋರ್ಷನಲ್ಸ್ ಯಾವ ರೀತಿ ನೀವು ಕಂಡುಹಿಡಿಬೇಕು ಅಂತ. ಸೊ ಅರ್ಥ ಆದವರು ಆನ್ಸರ್ನ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಅರ್ಥ ಆಯಿತು ಅಂತ ಈ ಮೂರಕ್ಕೆ ಆನ್ಸರ್ ಮಾಡಿ ಹೋಮ್ವರ್ಕ್ ಕ್ವಶನ್ಸ್ಗೆ. ಅರ್ಥ ಆಗದೇ ಇರೋರು ಅರ್ಥ ಆಗಿಲ್ಲ ಸರ್ ಇನ್ನೊಂದು ಸಲ ಹೇಳಿ ಅಂತಲೂ ಹೇಳಿ ಮಾಡ್ತೀವಿ. ಸೊ ಇದು 11th question, fourth proportional, ನಾಲ್ಕನೇ ಸಮಾನುಪಾತ ಕಂಡುಹಿಡೀರಿ. ಇಲ್ಲಿ ಮೂರನೇ ಸಮಾನುಪಾತ ಕಂಡುಹಿಡೀರಿ 12ನೇ ಕ್ವಶನಲ್ಲಿ. ಪಾಸ್ ಮಾಡಿ ಬಿಡಿಸಿ.
ಅದಾದ ನಂತರ 13ನೇ ಕ್ವಶನಲ್ಲಿ ಮೀನ್ ಪ್ರಪೋರ್ಷನ್, ಸರಾಸರಿ ಸಮಾನುಪಾತ ಕಂಡುಹಿಡಿ. ಪಾಸ್ ಮಾಡಿ ಬಿಡಿಸಿ, ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ತಿಳಿಸಿ. ಸೊ ಯಾರೆಲ್ಲ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ. ಇದರಲ್ಲಿ ನಾವು SSC GD ಬಗ್ಗೆ ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಇನ್ಫಾರ್ಮೇಷನ್ಸು ಮತ್ತು SSC GDಗೆ ಹೆಲ್ಪ್ ಆಗುವಂಥ ಎಲ್ಲ ಸಹಾಯವನ್ನು, ಅಂದರೆ SSC GDಗೆ ಹೆಚ್ಚಿನ ಅಂಕಗಳನ್ನು ಪಡೆಯಲಿಕ್ಕೆ ನಿಮ್ಗೆ ಏನೇನೆಲ್ಲ ಹೆಲ್ಪ್ ಬೇಕೋ ಆ ಸಹಾಯವನ್ನು ನಾವು ಇಲ್ಲಿ ಮಾಡಲಿದ್ದೇವೆ. ಸೊ ಅದಕ್ಕೋಸ್ಕರ ನಮ್ಮ ಟಾರ್ಗೆಟ್ 100 ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಮತ್ತು ನಿಮ್ಮ ಸ್ನೇಹಿತರಿಗೂ ತಿಳಿಸಿ. SSC in ಕನ್ನಡದಲ್ಲಿ ನಾವು ಈಗಾಗಲೇ ರೀಸನಿಂಗ್ ಕ್ಲಾಸಸ್ಸು ಮಾಡಿದ್ದೀವಿ, ಈಗ ಮ್ಯಾಥ್ಸ್ ಕ್ಲಾಸಸ್ಸು ಶುರುವಾಗಿವೆ. ಸೊ ಮ್ಯಾಥ್ಸ್ ಕ್ಲಾಸಸ್ಸು ಎಕ್ಸಾಮ್ಗಿಂತ ಒಂದು 20 ದಿನ ಮೊದಲೇ ಎಲ್ಲನೂ ಫಿನಿಶ್ ಮಾಡ್ಕೊಡ್ತೀವಿ. ಸೊ ಅದಕ್ಕೋಸ್ಕರ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.